ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ.
ಆದಿಯಿಂದ ಹಾಗೆ ಈಗಲೂ ಯಾವಾಗಲೂ ಯುಗ ಯುಗಾಂತರ ಸ್ತೋತ್ರ ಉಂಟಾಗಲಿ.
ಯೇಸುವೇ ಸ್ತೋತ್ರ,
ಯೇಸುವೇ ಸ್ತೋತ್ರ,
ಯೇಸುವೇ ಸ್ತೋತ್ರ,
ಯೇಸುವೇ ವಂದನೆ,
ವಂದನೆ,
ಯೇಸುವೇ ಆರಾಧನೆ,
ಯೇಸುವೇ ಆರಾಧನೆ,
ಯೇಸುವೇ ಮಹಿಮೆ,
ಯೇಸುವೇ ಮಹಿಮೆ,
ಯೇಸುವೇ ಕೃತಜ್ಞತೆ,
ಯೇಸುವೇ ಕೃತಜ್ಞತೆ,
ಯೇಸುವೇ ಸ್ತೋತ್ರ,
ಯೇಸುವೇ
ಯೇಸುವೇ ವಂದನೆ,
ಯೇಸುವೇ ವಂದನೆ,
ಯೇಸುವೇ ಆರಾಧನೆ,
ಯೇಸುವೇ ಆರಾಧನೆ,
ಯೇಸುವೇ ಮಹಿಮೆ.
ಯೇಸುವೇ ಮಹಿಮೆ.
ಅಪ್ಪ ತಂದೆಯೇ ಸ್ತೋತ್ರ, ಅಪ್ಪ ತಂದೆಯೇ ಮಹಿಮೆ, ಅಪ್ಪ ತಂದೆಯೇ ಆರಾಧನೆ,
ಅಪ್ಪ ತಂದೆಯೇ
ಅಪ್ಪ ತಂದೆಯೇ ಕೃತಜ್ಞತೆ,
ಅಪ್ಪ ತಂದೆಯೇ ಕೃತಜ್ಞತೆ,
ಪವಿತ್ರ ಆತ್ಮರೇ ಸ್ತೋತ್ರ,
ಪವಿತ್ರಾತ್ಮರೇ ಸ್ತೋತ್ರ,
ಪವಿತ್ರ ಆತ್ಮರೇ ವಂದನೆ,
ಪವಿತ್ರಾತ್ಮರೇ ವಂದನೆ,
ಪವಿತ್ರ ಆತ್ಮರೇ ಆರಾಧನೆ,
ಪವಿತ್ರಾತ್ಮರೇ ಆರಾಧನೆ,
ಪವಿತ್ರ ಆತ್ಮರೇ ಕೃತಜ್ಞತೆ,
ಪವಿತ್ರಾತ್ಮರೇ
ಪವಿತ್ರ ಆತ್ಮರೇ ಬನ್ನಿರಿ, ನಮಗೆ ಪ್ರಾರ್ಥಿಸಲು ಕಲಿಸಿರಿ, ನಮ್ಮ ಆಲಸ್ಯಗಳನ್ನು ದೂರ ಮಾಡಿರಿ, ನಮ್ಮನ್ನು ಅನುಗ್ರಹಿಸಿರಿ, ನಮ್ಮನ್ನು ಉದ್ಧಾರಪಡಿಸಿರಿ,
ನಮ್ಮನ್ನು ಉದ್ಧಾರಪಡಿಸಿರಿ,
ಪ್ರಾರ್ಥನಾ ಜೀವಿತವನ್ನು ನೀಡಿರಿ. ಪವಿತ್ರ ಆತ್ಮರೇ ಬನ್ನಿರಿ, ಈ ಲೋಕದ ಸರ್ವ ಜನತೆಯ ಮೇಲೆ ಕರುಣೆ ತೋರಿರಿ.
ಲೋಕದ ಸರ್ವ ಜನತೆಯ ಮೇಲೆ ಕರುಣೆ.
ಓ ಪವಿತ್ರ ಆತ್ಮರೇ ಬನ್ನಿರಿ, ಓ ಪವಿತ್ರ ಆತ್ಮರೇ ಬನ್ನಿರಿ, ಓ ಪವಿತ್ರ ಆತ್ಮರೇ ಬನ್ನಿರಿ,
ಓ ಪವಿತ್ರಾತ್ಮರೇ
ನನ್ನನ್ನು ಶುದ್ಧೀಕರಿಸಿರಿ, ನನ್ನನ್ನು ಶುದ್ಧೀಕರಿಸಿರಿ, ನನ್ನನ್ನು ಶುದ್ಧೀಕರಿಸಿ ನಿಮ್ಮ ಕೃಪೆಯಿಂದ ತುಂಬಿರಿ.
ಶುದ್ಧೀಕರಿಸಿ ನಿಮ್ಮ ಕೃಪೆಯಿಂದ ತುಂಬಿರಿ.
ಓ ಪವಿತ್ರ ಆತ್ಮರೇ ಬನ್ನಿರಿ.
ಓ ಪವಿತ್ರಾತ್ಮರೇ ಬನ್ನಿರಿ.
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 ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಸಾನ್ನಿಧ್ಯದಲ್ಲಿ ನಾವೊಂದಾಗಿ ಸೇರಿದ್ದೇವೆ. ಒಂದೊಂದು ದಿನದಲ್ಲಿಯೂ ಒಂದೊಂದು ಕ್ಷಣದಲ್ಲಿಯೂ ನಿಮ್ಮ ನಾಮಸ್ಮರಣೆಯನ್ನು ಮಾಡಿಸುವ, ನಿಮ್ಮ ನಾಮಸ್ಮರಣೆಯನ್ನು ಮಾಡುವ ಹಂಬಲ ನಮಗಿದೆ ಎಂದು ನೀವು ಅರಿತಿದ್ದೀರಿ. Swargiya Yathreಯ ಅಂಗಾಂಗಗಳಾಗಿರುವಂತಹ ನಾವುಗಳೆಲ್ಲರೂ ಇಡೀ ವಿಶ್ವಕ್ಕಾಗಿ, ವಿಶ್ವದ ಮಾನವ ಕೋಟಿಗಾಗಿ, ಪ್ರತಿಯೊಬ್ಬರ ಅವಶ್ಯಕತೆಗಳಿಗಾಗಿ ಪ್ರತಿದಿನವೂ ಪ್ರಾರ್ಥಿಸಲು ನೀವು ನಮಗೆ ಪ್ರೇರಣೆಯನ್ನು ಕೊಟ್ಟಿದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಎಷ್ಟೋ ಜನ ಈ ಲೋಕದಲ್ಲಿ ನಿಮ್ಮನ್ನು ಅರಿಯದೇ ಇದ್ದಾರೆ ಸ್ವಾಮಿ. ಅವರೆಲ್ಲರೂ ನಿಮ್ಮನ್ನು ಅರಿಯುವಂತೆ ಮಾಡಿರಿ, ತಿಳಿಯುವಂತೆ ಮಾಡಿರಿ. ಯೇಸುವೇ, ನಿಮ್ಮ ಅನಂತ ಕೃಪೆಯ ವರದಾನಗಳಿಂದ ನಮ್ಮನ್ನು ತುಂಬಿರಿ. ಪೋಷಕರಾಗಿರೋ ಪವಿತ್ರ ಆತ್ಮರು ನಮಗೆ ಕೊಟ್ಟು ನಮ್ಮನ್ನು ಸತ್ಯದ ಪಥದಲ್ಲಿ ಮುನ್ನಡೆಸಿರಿ. ಇಂದು ವಿಶೇಷವಾಗಿ ಇಡೀ ವಿಶ್ವದಲ್ಲಿ ಶುಭ ಸಂದೇಶವನ್ನು ಸಾರಿ ಮೃತ ಹೊಂದಿದಂತಹ ಎಲ್ಲ ಆತ್ಮಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸಿಕೊಡುತ್ತೇವೆ. ತಮಗಾಗಿ, ನಿಮಗಾಗಿ ತಮ್ಮ ಜೀವನವನ್ನೇ ಬದಿಗೊತ್ತಿ ಹಗಲು ರಾತ್ರಿ ಶ್ರಮಿಸಿ ನಿಮಗಾಗಿ ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕೆಂದು ಚಿಂತಿಸಿ ಬೀದಿ ಬೀದಿಗಳಲ್ಲಿ, ಊರು ಊರುಗಳಲ್ಲಿ ತಿರುಗಿ ಶುಭ ಸಂದೇಶವನ್ನು ಸಾರಿದಂತಹ ಪ್ರಭಾವಶಾಲಿಗಳಾದಂತಹ, ನಿಮ್ಮ ಆತ್ಮದಿಂದ ಅಭಿಷಕ್ತರಾದಂತಹ ಬಿಲಿಯಾಂತರ ಬಿಲಿಯಾಂತರ ಶುಭ ಸಂದೇಶ ಪ್ರಚಾರಕರು ಈ ಲೋಕಕ್ಕೆ ನೀವು ಕರೆತಂದಿದ್ದೀರಿ ರಾಜ. ಅವರ ಮುಖಾಂತರವಾಗಿ ಭಾರತ ದೇಶದಲ್ಲಿ ಹಲವು ರಾಷ್ಟ್ರಗಳಲ್ಲಿ ಶುಭ ಸಂದೇಶವು ಸಾರಲ್ಪಡುವಂತೆ, ನೀವು ಯಾರು ಎಂಬುದನ್ನು ತಿಳಿಸಲ್ಪಡುವಂತೆ ಕಾರಣರಾಗಿದ್ದಾರೆ ರಾಜ. ಅವರು ಶ್ರಮಿಸಿದ ಶ್ರಮದಾನಗಳ ಬಳಿಕ ಅವರ ಓಟ ಪಂದ್ಯಗಳು ಮುಗಿದ ಕ್ಷಣಗಳಲ್ಲಿ ಅವರ ಮರಣಗಳು ವಿಭಿನ್ನ ಸ್ವಾಮಿ. ರೋಗಾವಸ್ಥೆಯಲ್ಲಿ ಮರಣ, ಅಪಘಾತದಲ್ಲಿ ಮರಣ, ಪ್ರಕೃತಿ ವಿಕೋಪಗಳಲ್ಲಿಯೂ ಮರಣ, ಆತಂಕ ಆತಂಕದಲ್ಲಿ ಮರಣ, ಆತ್ಮಹತ್ಯೆಯಲ್ಲಿ ಮರಣ. ಹೌದು ಸ್ವಾಮಿ, ಆದರೂ ಸಹ ನಿಮ್ಮಲ್ಲಿ ಅಚಲವಾಗಿ ನಂಬಿಕೆ ಇಟ್ಟು ಪ್ರೀತಿಸುವಂತಹ ಆತ್ಮಗಳು ತಮ್ಮ ಸ್ವಇಚ್ಛೆಯಿಂದ ಮರಣ ಹೊಂದಲು ಸಾಧ್ಯವಿಲ್ಲ ಸ್ವಾಮಿ. ಆತ್ಮಹತ್ಯೆ ಮಾಡಿ ಮರಣ ಹೊಂದಲು ಸಾಧ್ಯವಿಲ್ಲ ಸ್ವಾಮಿ. ಆದರೂ ಕೆಲವು ಬಲ ಬಲಹೀನತೆಗಳ ಕಾರಣವಾಗಿ ಅಥವಾ ಯಾವುದೋ ಅವಮಾನಗಳ ಕಾರಣವಾಗಿ ಸ್ವಾಮಿ ಸಹಿಸಲಾಗದ ಹೃದಯವಿರುವವರು ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಸ್ವಾಮಿ. ಸ್ವಾಮಿ, ಹೀಗೆ ಇಡೀ ಲೋಕದಲ್ಲಿ ನಿಮ್ಮ ಸಾಮ್ರಾಜ್ಯವನ್ನು ಸಾರಿ ಮರಣ ಹೊಂದಿದಂಥ ಎಲ್ಲ ಆತ್ಮಗಳ ಮೇಲೆ ಕರುಣೆ ತೋರಿ, ದಯೆ ತೋರಿ ಎಂದು ನಾವು ವಿನಯಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ. ನಿಮ್ಮ ಪರಿಶುದ್ಧ ರಕ್ತವನ್ನ ಎಲ್ಲ ಶುಶ್ರೂಷಕರ ಮೇಲೆ ಚಿಮುಕಿಸಿ ಅವರೆಲ್ಲರಿಗೂ ಮೋಕ್ಷಾನಂದ ಭಾಗ್ಯವನ್ನು ಕರುಣಿಸಿರಿ ಎಂದು ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ಕುಳಿತು ವಿಶ್ವಾಸದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ ತಂದೆಯೇ, ಆಮೇನ್. ಸುಪ್ರಭಾತ ಪ್ರಾರ್ಥನೆ ಮಾಲ, ಹಾಡುಗಾರಿಕೆ ಬಿನಿ, ದೇವರ ವಾಕ್ಯ ಜಯಮಾಲ, ಈ ದಿನದ ಪ್ರಾರ್ಥನೆ ಹೆಲೆನ್, ಜಪಸರ ಪ್ರಾರ್ಥನೆ ಅನಿಲ್. ವಿಶ್ವಾಸದಲ್ಲಿ ನಮ್ಮ ಪ್ರಾರ್ಥನೆಗಳನ್ನು ದೇವರ ಮುಂದೆ ಇಡೋಣ. ಸುಪ್ರಭಾತ ಪ್ರಾರ್ಥನೆ.
ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವಿಗೆ ಆರಾಧನೆ. ಅಪ್ಪ ತಂದೆ, ನಿನಗೆ ಕೋಟಿ ಆನು ಕೋಟಿ ಸ್ತೋತ್ರ ಸ್ವಾಮಿ. ಈ ಸುಂದರವಾದ ಹೊಸ ದಿನವನ್ನು ನಮಗೆ ಅನುಗ್ರಹಿಸಿಕೊಟ್ಟಿದ್ದೀರಲ್ಲಪ್ಪ, ಅದಕ್ಕಾಗಿ ಸ್ತೋತ್ರ ರಾಜ. ಸ್ವಾಮಿ ಯೇಸುವೆ, ರಾತ್ರಿ ಮಲಗುವಾಗಲೂ ಕೊನೆಯ ನೋಟವು ನೀನಾಗಿ, ಈಗ ಸ್ವಾಮಿ ಬೆಳಗಿನ ಸುಪ್ರಭಾತದಲ್ಲಿ ಎದ್ದೇಳುವಾಗ ನನ್ನ ಮೊದಲ ನೋಟವು ನೀನಾಗಿದ್ದೀಯಲ್ಲ ರಾಜ, ಅದಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ. ರಾತ್ರಿ ಮಲಗಿದವರು ಈ ಬೆಳಗಿನ ಸಮಯದಲ್ಲಿಲ್ಲ ರಾಜ. ಆದರೂ ಸ್ವಾಮಿ, ನೀವು ನಮಗೆ ದೇಹ, ಶರೀರ, ಜೀವ, ಆತ್ಮವನ್ನು ಬಲಪಡಿಸಿ ಇಡೀ ವಿಶ್ವದ ಮಾನವ ಕೋಟಿ ಕುಲಕ್ಕಾಗಿ ಪ್ರಾರ್ಥಿಸುವ ಪ್ರೇರಣೆ ಅನುಗ್ರಹಿಸಿ ಕೊಟ್ಟಿದ್ದೀರ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ ರಾಜ. ವಿಶೇಷವಾಗಿ ನಮ್ಮ ಪ್ರಾರ್ಥನಾ ತಂಡದ ಸಹೋದರ ಸಹೋದರರನ್ನು ಅನುಗ್ರಹಿಸಿ ಆಶೀರ್ವದಿಸಿ ಪವಿತ್ರ ಆತ್ಮರಿಂದ ಬಲಪಡಿಸಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ನನ್ನ ಪ್ರಾರ್ಥನಾ ತಂಡದ ರೋಸಾರಿಯ ಬ್ರದರನ್ನು ನಮಗೆ ದಾನವಾಗಿ ನೀಡಿದಕ್ಕಾಗಿ ಸ್ತೋತ್ರಪ್ಪ. ಆ ಮಗನ ಮೂಲಕ ನಮಗೆ ಪ್ರಾರ್ಥನೆಯನ್ನು ಕಲಿಸಿಕೊಟ್ಟು ಇಡೀ ವಿಶ್ವದಲ್ಲಿ ಒಂದೊಂದು ಸಮಸ್ಯೆಗಳಿಗಾಗಿ ಪ್ರಾರ್ಥಿಸಲು ಪ್ರೇರಣೆ ನೀಡಿದಕ್ಕಾಗಿ ಸ್ತೋತ್ರ ಸ್ವಾಮಿ. ಅವರ ಕುಟುಂಬವನ್ನು ಆಶೀರ್ವದಿಸಿ ಅನುಗ್ರಹಿಸಿ ಆ ಮಕ್ಕಳ ಮೂಲಕ ಅನೇಕ ಮಕ್ಕಳು ನಿಮ್ಮ ಬಳಿಗೆ ಬರುವಂತೆ ಮಾರ್ಪಡಿಸಿದಕ್ಕಾಗಿ ಸ್ತೋತ್ರ ರಾಜ. ಒಂದು ಆತ್ಮವು ನಷ್ಟಪಟ್ಟುವುದು ಹೋಗುವುದು ನಮಗೆ ಲವಲವಿಕೆಯೇ ಇಷ್ಟವಿಲ್ಲ ಎಂದು ನುಡಿದ ಆತನಿಗೆ ನಿನಗೆ ಸ್ತೋತ್ರ ಸ್ವಾಮಿ. ಪವಿತ್ರ ಆತ್ಮರೇ, ಈ ನಿಮಿಷದಲ್ಲಿ ನಮ್ಮೆಲ್ಲರನ್ನ ಅನುಗ್ರಹಿಸಿ ಆಶೀರ್ವದಿಸಿ ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕೆಂಬ ಪ್ರೇರಣೆಯನ್ನು ನಮಗೆ ಪವಿತ್ರ ಆತ್ಮದಿಂದ ಬಲಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ ರಾಜ.
ನಮಗೆ ಹಾಲು ಜೇನು ಹರಿಯುವ ನಾಡನ್ನು ದಯಪಾಲಿಸಿ ಕೊಟ್ಟಿದ್ದೀರ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ ರಾಜ. ನಮ್ಮ ತಲೆಯ ಕೂದಲು ಸಹ ಎಣಿಕೆಯಾಗಿದೆಲ್ಲ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ನಮ್ಮ ವಿಶ್ವಾಸದ ಮೂಲಕ ನಮ್ಮ ಕುಟುಂಬ, ನಮ್ಮ ದೇಶ, ನಮ್ಮ ರಾಜ್ಯ ಯುಗ ಸ್ವಾಮಿ ಒಂದೊಂದು ನಿಮಿಷದಲ್ಲಿ ಬಲಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ನಾವು ಇನ್ನೂ ಹೆಚ್ಚಾಗಿ ಪ್ರಾರ್ಥಿಸುವಂತೆ ನಮ್ಮನ್ನು ಬಲಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ನಿಮ್ಮ ಅಂಗೈಯಲ್ಲಿ ನಮ್ಮನ್ನು ಚಿತ್ರಿಸಿಕೊಂಡು ನಮ್ಮ ಕಣ್ಣೀರನ್ನು ನಿಮ್ಮ ಬೋಧನೆಯಲ್ಲಿ ಬಚ್ಚಿಟ್ಟು ನಮ್ಮ ಪ್ರಾರ್ಥನೆಗೆ ಸದುತ್ತರವನ್ನು ನೀಡುತ್ತಿರುವುದಕ್ಕಾಗಿ ಸ್ತೋತ್ರ ರಾಜ. ನಮ್ಮ ಪರಿಶುದ್ಧ ಪೂಜ್ಯ ಕನ್ಯಾ ಮರಿಯಮ್ಮನವರೇ, ಸಕಲ ಸೌಭಾಗ್ಯಗಳ ರಾಣಿ, ಒಂದೊಂದು ಕ್ಷಣದಲ್ಲಿಯೂ ನಾವು ಪ್ರಾರ್ಥಿಸುವಾಗ ಪ್ರತಿದಿನವೂ ಕಾನಾವೂರಿನ ವಿವಾಹ ಸಂಸ್ಕಾರದಲ್ಲಿ ಮಾಡಿದಂತ ಅದ್ಭುತ ಸೂಚಕ ಕಾರ್ಯಗಳನ್ನು ನಮ್ಮ ಪ್ರಾರ್ಥನೆ ಮೂಲಕ ಇಡೀ ವಿಶ್ವದಲ್ಲಿ ಅನುಗ್ರಹಿಸಿಕೊಡುತ್ತಿದ್ದೀರಲ್ಲಮ್ಮ, ಅದಕ್ಕಾಗಿ ಕೃತಜ್ಞತಾ ಸ್ತೋತ್ರ. ಪ್ರತಿದಿನವೂ ಮಧ್ಯಸ್ಥಿಕ ಪ್ರಾರ್ಥನೆ ಮಾಡುವಾಗ ಆ ಸ್ವರ್ಗದಲ್ಲಿ ದೂತರೊಂದಿಗೂ ಸಂತರೊಂದಿಗೂ ನಮ್ಮ ಪ್ರಾರ್ಥನೆಗೆ ಸದುತ್ತರ ನೀಡುವುದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸುತ್ತಾ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ. ಪ್ರಾರ್ಥಿಸಿದ ಎಲ್ಲವನ್ನು ಹೊಂದಿಕೊಂಡಿದ್ದೇನೆ, ನಂಬುತ್ತೇನೆ ನನ್ನ ಪ್ರೀತಿ ಜೀವನದ ಒಡೆಯನೇ. ಆಮೇನ್, ಆಮೇನ್, ಆಮೇನ್.
ಆಮೇನ್.
ಒಂದು ಹಾಡಿನ ಮೂಲಕವಾಗಿ ಪ್ರಭುವನ್ನು ಘನಪಡಿಸೋಣ. ಒಂದು ಹಾಡಿನ ಮೂಲಕವಾಗಿ ಪ್ರಭುವನ್ನು ಮಹಿಮೆ ಪಡಿಸೋಣ. ಹೆಲೆನ್.
ಸ್ತುತಿಸಲು ಜಯ ನಿನಗೆ ಯೇಸು ನಾಮ, ಸ್ತುತಿಸಲು ಜಯ ನಿನಗೆ, ಸ್ತುತಿಸಲು ಜಯ ನಿನಗೆ ಯೇಸು ನಾಮ, ಸ್ತುತಿಸಲು ಜಯ ನಿನಗೆ. ಸ್ತುತಿಸಲು ಸೈತಾನ ಓಡಿ ಹೋಗುವನು, ಸ್ತುತಿಸಲು ರೋಗವೆಲ್ಲ ನೀಗಿ ಹೋಗುವುದು. ಸ್ತುತಿಸಲು ಸೈತಾನ ಓಡಿ ಹೋಗುವನು, ಸ್ತುತಿಸಲು ರೋಗವೆಲ್ಲ ನೀಗಿ ಹೋಗುವುದು. ಸ್ತುತಿಸಲು ಜಯ ನಿನಗೆ ಯೇಸು ನಾಮ, ಸ್ತುತಿಸಲು ಜಯ ನಿನಗೆ. ಬೆಟ್ಟದಂತೆ ಕಷ್ಟಗಳು ನಿನಗೆ ಬಂದರು, ಯೇಸು ನಿನ್ನ ಕೈ ಬಿಡರು. ಬೆಟ್ಟದಂತೆ ಕಷ್ಟಗಳು ನಿನಗೆ ಬಂದರು, ಯೇಸು ನಿನ್ನ ಕೈ ಬಿಡರು. ಅಂಜದಿರು ಹೆದರದಿರು, ಯೇಸು ನಿನ್ನ ಕಾಯುವರು. ಸ್ತುತಿಸಲು ಜಯ ನಿನಗೆ ಯೇಸು ನಾಮ, ಸ್ತುತಿಸಲು ಜಯ ನಿನಗೆ, ಸ್ತುತಿಸಲು ಜಯ ನಿನಗೆ ಯೇಸು ನಾಮ, ಸ್ತುತಿಸಲು ಜಯ ನಿನಗೆ. ಶತ್ರುಗಳು ನಿನ್ನನ್ನು ಮುತ್ತಿ ಬಂದರು ಭಯ ಪಡಲೇಬೇಡ. ಶತ್ರುಗಳು ನಿನ್ನನ್ನು ಮುತ್ತಿ ಬಂದರು ಭಯ ಪಡಲೇಬೇಡ. ಕ್ಷಮಿಸಿ ನೀನು ಸ್ತುತಿಸುವಾಗ ಜಯವು ನಿನಗುಂಟು. ಸ್ತುತಿಸಲು ಜಯ ನಿನಗೆ ಯೇಸು ನಾಮ, ಸ್ತುತಿಸಲು ಜಯ ನಿನಗೆ, ಸ್ತುತಿಸಲು ಜಯ ನಿನಗೆ ಯೇಸು ನಾಮ, ಸ್ತುತಿಸಲು ಜಯ ನಿನಗೆ. ಮೇಲೆ ಮೇಲೆ ಸೋಲುಗಳು ನಿನಗೆ ಬಂದರು ನಿರಾಶೆಯ ಪಡಬೇಡ. ಮೇಲೆ ಮೇಲೆ ಸೋಲುಗಳು ನಿನಗೆ ಬಂದರು ನಿರಾಶೆಯ ಪಡಬೇಡ. ಮರಣ ಗೆದ್ದ ಯೇಸು ನಿನಗೆ ಸೋಲಿನಲ್ಲೂ ಜಯ ಕೊಡುವರು. ಸ್ತುತಿಸಲು ಜಯ ನಿನಗೆ ಯೇಸು ನಾಮ, ಸ್ತುತಿಸಲು ಜಯ ನಿನಗೆ, ಸ್ತುತಿಸಲು ಜಯ ನಿನಗೆ ಯೇಸು ನಾಮ, ಸ್ತುತಿಸಲು ಜಯ ನಿನಗೆ.
Hallelujah, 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 hallelujah. ಯೇಸುವೇ ಆರಾಧನೆ, ಆರಾಧನೆ, ಆರಾಧನೆ. ಮಹಿಮೆ, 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 ಮಹಿಮೆ.
ಆರಾಧನೆ
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳ ರಾಜ.
ನಮ್ಮೆಲ್ಲರನ್ನು
ಸ್ತುತಿಗಳ ಮಧ್ಯೆ ವಾಸ ಮಾಡುತ್ತಿರುವ ಪ್ರಭುವೇ ನಿಮಗೆ ಸ್ತೋತ್ರ.
ಆರಾಧನೆ ನಮ್ಮ.